ಹೊಸಕೋಟೆ ತಾಲೂಕಿನ ಆಲಗೊಂಡನಹಳ್ಳಿ ಗ್ರಾಮದ ಪ್ರಗತಿಪರ ರೈತ ಶ್ರೀನಿವಾಸ್ ಅವರ ತೋಟಕ್ಕೆ ಚಾಮರಾಜನಗರ ಜಿಲ್ಲೆಯಿಂದ ಆಗಮಿಸಿದ ರೈತರು ಮತ್ತು ಮ್ಯಾನೇಜರ್ ಶಾಂತರಾಜ್ ಅವರು ಭೇಟಿ ನೀಡಿದ್ದು, ಅವರು ಒಂದೂವರೆ ಎಕರೆ ಜಮೀನಿನಲ್ಲಿ ಥಾಯ್ ಹೈಬ್ರಿಡ್ ಹಲಸು ತೋಟಗಾರಿಕೆ ಯಶಸ್ವಿಯಾಗಿ ಬೆಳೆಸಿದ ವಿಧಾನವನ್ನು ಪ್ರಾತ್ಯಕ್ಷಿಕೆ ಮೂಲಕ ಪರಿಚಯಿಸಿದರು. ಈ ಸಂದರ್ಭ ಫ್ಲೋರೋಜಾ ಕಂಪನಿಯ ಮ್ಯಾನೇಜರ್ ಮುರಳಿ ಮೋಹನ್ ಅವರು ಈ ಬೆಳೆಯಲ್ಲಿ ತೊಂಬತ್ಮೂರು ಸಾವಿರ ವೆಚ್ಚದೊಂದಿಗೆ ಮೂರು ವರ್ಷಗಳ ನಂತರ ಹತ್ತರಿಂದ ಹದಿಮೂರು ಲಕ್ಷದವರೆಗೆ ಆದಾಯವಿರಬಹುದೆಂದು ತಿಳಿಸಿದರು ಮತ್ತು ಹಲಸನ್ನು ಮೂವತ್ತು ಕೆಜಿ ದರದಲ್ಲಿ ಮರು ಖರೀದಿ ಮಾಡುವ ಭರವಸೆ ನೀಡಿದರು. ಶಾಂತರಾಜ್ ಅವರು ರೈತರ ಕನಿಷ್ಠ ಒಂದು ಎಕರೆಗೆ ಮುನ್ನೂರು ಗಿಡಗಳನ್ನು ಹತ್ತು ಅಡಿ ಇಂಟು ಹದಿನೈದು ಅಡಿ ಅಂತರದಲ್ಲಿ ನಾಟಿ ಮಾಡಬೇಕು ಹಾಗೂ ಮಧ್ಯಮದಲ್ಲಿ ಎರಡು ವರ್ಷ ತರಕಾರಿ ಬೆಳೆಸಬಹುದೆಂದು ಹೇಳಿ, ಈ ತೋಟಗಾರಿಕೆ ಬೆಳೆಯಾದ ಹಲಸು ರೈತರಿಗೆ ವರದಾನವಾಗಿದೆ ಎಂಬ ಸಂದೇಶವನ್ನು ನೀಡಿದರು.
ಪ್ರಗತಿಪರ ರೈತರು ಅಂತೇಳಿ.
ನಮಸ್ತೆ ರೈತ ಬಾಂಧವರೇ, ನಾವಿವತ್ತು ಚಾಮರಾಜನಗರ ಜಿಲ್ಲೆ ಇಂದ ಬಂದಂಥ ರೈತರುಗಳು ನೋಡ್ತಾ ಇರ್ಬೋದು ತಾವಿಲ್ಲಿ. ಅದರಲ್ಲೂ ಕೂಡ ಮಹೇಶ್ ಸರ್ ಅಂತ ಹೇಳಿ ಚಾಮರಾಜನಗರದವರು ಅತ್ಯಂತ ವಿದ್ಯಾವಂತರು. ಸೊ ಆ ಒಂದು ಇದನ್ನು ಬದಿಗಿಟ್ಟು ಇವತ್ತು ಕೃಷಿಯಲ್ಲಿ ನಾವೇನಾದರೂ ಮಾಡಬೇಕು ಅಂತ ಹೇಳಿ ಚಾಮರಾಜನಗರ ಜಿಲ್ಲೆಯಲ್ಲಿ ಸಾಕಷ್ಟು ಟೊಮೊಟೊ ಬೆಳೀತದಂಥ ವ್ಯಕ್ತಿ ಇವತ್ತು ರೇಷ್ಮೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಾವಿವತ್ತು ಈ ಒಂದು ಹಲಸಿನ ಗಿಡದ ಬಗ್ಗೆ ನಾವು ಹೇಳಿದಾಗ ಅವ್ರ ಜೊತೆಯಲ್ಲಿ ಖಂಡಿತ ನಾವು ಇದನ್ನು ಮಾಡ್ಬೋದಾ ಅಂತ ಕೇಳಿದಾಗ ಖಂಡಿತ ನಾವು ಇಲ್ಲಿ ಮಾಲೂರಿಗೆ ಬನ್ನಿ ಸರ್, ಈ ಕಡೆ ಮಾಡಿದ್ದೀವಿ ಅಂತ ಹೇಳಿ ಕರ್ಕೊಂಡು ಬಂದು ಇಲ್ಲಿ ನಾವು ಮಾಲೂರು ಭಾಗದಲ್ಲಿ ಬಂದು ನೋಡಿದಾಗ ಅತ್ಯಂತ ಸೊಗಸಾಗಿ ಬೆಳೆದಂಥ ಹಲಸಿನ ಗಿಡವನ್ನು ನೋಡಿರ್ತಾರೆ. ಸೊ ಅವರ ಬಾಯಲ್ಲಿ ಕೇಳೋಣ ಸರ್, ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ. ಮಹೇಶ್ ಸರ್
ನಮಸ್ಕಾರ. ಈಗ ನಾವು ಚಾಮರಾಜನಗರದಿಂದ ಬಂದಿದ್ದೀವಿ ಇಲ್ಲಿಗೆ. ನಮ್ಮಲ್ಲಿ ಈಗ ಕೋಲಾರ ಥರನೇ ಟೊಮೊಟೊ ಮತ್ತು ಈ ಬೀನ್ಸು ಈ ಥರ ತರಕಾರಿ ಬೆಳೆದು ಎಲ್ಲ ರೈತರು ಸಾಲದಲ್ಲಿದ್ದಾರೆ ಅಂತ ನನಗೆ ಅನಿಸುತ್ತೆ. ಬಟ್ ಆ ನಿಟ್ಟಿನಲ್ಲಿ ನೋಡಿದ್ರೆ ಈ ಹಲಸು ಅಂತಕ್ಕಂಥದ್ದು ನಿಮ್ಮ ಕಂಪ್ನಿಯವರು, ಫ್ಲೋರಿಜಾ ಕಂಪ್ನಿಯವರು ಹೇಳೋ ಪ್ರಕಾರ ಆದರೆ ಭಾಳ ಉತ್ತಮವಾದ್ದು. ಅದು ನೀವು ಹೇಳ್ತೀರಾ ಇನ್ನು ಮೂ ಎರಡು ಮೂರು ವರ್ಷ ಕಳೆದ್ರೆ ಒಂದು ಎಕರೆಲಿ ಹನ್ನೆರಡು ಲಕ್ಷ ಬರುತ್ತೆ ಅಂತ. ಅಷ್ಟು ಬೇಡ ನಮ್ಮ ರೈತರಿಗೆ, ಅದ್ರ ಕಾಲು ಭಾಗ ಸಿಕ್ಕಿದ್ರು ನಾವು ಇದನ್ನು ಹಾಕ್ಬೋದು. ಇಲ್ಲಿ ನೋಡಿದಾಗ ತುಂಬ.
ಏನು ಅನ್ನಿಸ್ತು ಅಂತ ಹೇಳಿ ಸರ್.
ನಮಸ್ತೆ. ಕೋಲಾರ ತಾಲೂಕು ಯಾವ ಊರು?
ಹೊಸಕೋಟೆ ತಾಲೂಕು ಸರ್, ಆಲ್ಗೊಂಡಳ್ಳಿ. ಹೊಸಕೋಟೆ ಮಾಲೂರು ಮಧ್ಯಭಾಗದಲ್ಲಿದೆ ಹೊಸಕೋಟೆ ತಾಲೂಕು.
ಆಲ್ಗೊಂಡಳ್ಳಿ. ಆಲಗೊಂಡನಹಳ್ಳಿ ಗ್ರಾಮದಲ್ಲಿ ಒಬ್ಬರು ಕೃಷಿಕ ಮುಖಂಡರ ಜಮೀನಲ್ಲಿ ಬಂದಿದ್ದೀವಿ. ಇವರು ಆಧುನಿಕವಾಗಿ ಕಮರ್ಷಿಯಲ್ ದೃಷ್ಟಿನಲ್ಲಿ ಹಲಸನ್ನು ಬೆಳೆದಿದ್ದಾರೆ. ಫ್ಲೋರೇಜಾ ಕಂಪ್ನಿಯವರು ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಾವು ಇದನ್ನು ಬೆಳೆಯೋಣ ಅಂತೇಳಿ ಪ್ರಾಯೋಗಿಕ ನೋಡೋಕ್ಕೋಸ್ಕರ ಪ್ರತ್ಯಕ್ಷವಾಗಿ ನೋಡಿ ಅದನ್ನು ಪ್ರಮಾಣಿಸಿ ನಮಗೆ ಭರವಸೆ ಬರುತ್ತೆ ಅನ್ನೋ ದೃಷ್ಟಿಗೋಸ್ಕರ.
ನಾವು ಇಲ್ಲಿ ಪ್ರಮಾಣ ನೋಡಲಿಕ್ಕೆ ಬಂದಿದ್ದೀವಿ. ಸ್ಪಾಟನ್ನು ಈಗ ನೋಡಿದ್ದೀವಿ. ಇವರು ಹೇಳೋ ಪ್ರಕಾರ ಇದು ಒಳ್ಳೆ ವಾಣಿಜ್ಯಿಕ ಬೆಳೆಯಾಗಿ ಪರಿವರ್ತನೆ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಹೇಗೆ ಪ್ರಯತ್ನ ಮಾಡಬಾರ್ದು ಅಂತ, ಯಾಕೆಂದರೆ ರೈತರೀಗ ಬೆಳೆ ಬೆಳೆದಿದ್ದಕ್ಕೆ ಬೈಬ್ಯಾಕ್ ಸಿಸ್ಟಮ್ ಇಲ್ಲದೆ ಇರೋದು ದೊಡ್ಡ ಕೊರತೆ ಆಗಿದೆ. ಆ ಕೊರತೆಯನ್ನು ನೀಗಿಸುವಂಥ ಒಂದು ಪ್ರಯತ್ನ ಈ ಫ್ಲೋರೇಜಾ ಕಂಪ್ನಿ ಮಾಡ್ತಾ ಇದೆ ಅಂತ ಒಂದು ಭರವಸೆ ಕಾಣ್ತಾ ಇದೆ. ಇದನ್ನೀಗ ಪ್ರಾಯೋಗಿಕವಾಗಿ ನಮ್ಮ ಜಮೀನುಗಳಲ್ಲೂ ಮಾಡ್ಬೋದೋ ಇಲ್ಲೋ ಅನ್ನೋದಕ್ಕೋಸ್ಕರ ಇಲ್ಲಿ ಬಂದು ನೋಡಿದ್ದೀವಿ. ಇದು ಸ್ವಲ್ಪ ಈಗ ಭರವಸೆ, ಆಶಾಭಾವನೆ ಬಂದಿದೆ. ಮತ್ತು ಒಂದು ವಿಶೇಷ ಏನು ಅಂತಂದರೆ, ಆಯಾ ಏರಿಯಾಗೆ ಒಂದು ಸಾವಿರ ಎರಡು ಸಾವಿರ ಎಕರೆಗೆ ಅವ್ರದ್ದೇ ಒಂದು ಫ್ಯಾಕ್ಟ್ರಿಯನ್ನು ಆ ಪ್ರದೇಶದಲ್ಲೇ ಸ್ಥಾಪನೆ ಮಾಡಿ ಅಲ್ಲಿ ಪೌಡ್ರನ್ನು ಮಾಡಿ ನಮ್ಮ ಭಾರತದಲ್ಲಿರ್ತಕ್ಕಂಥ ಜನರಿಗೆ ಆರೋಗ್ಯ ದೃಷ್ಟಿಯಿಂದ ಶುಗರು ಇತ್ಯಾದಿ ಆರೋಗ್ಯದಾಯಕವಾದಂಥ ಔಷಧಿಗಳು ಕೊಡೋ ರೀತಿ.
ಅವ್ರ ಮಾತೆಲ್ಲ ಕೇಳೋಣ. ಸರ್ ಹೇಳಿ, ಹೇಗಿದೆ ನಿಮ್ಮ ನೋಟ? ಇದು ತೋಟ ನೋಡಿದ್ರಲ್ವಾ, ಸೊ ನಿಮ್ಮ ಅನಿಸಿಕೆಗಳು ಸ್ವಲ್ಪ ಹೇಳಿ.
ನೋಡಿದ್ವಿ. ನಮಸ್ತೆ. ನಮಗೆ ಮೊದಲಾಗ ಅನ್ನಿಸ್ತದು ಈ ಹಲಸಿನ ಗಿಡ ಹಾಕ್ತೀವಿ ಅಂದಾಗ ಏನು ಇವ್ರಿಗೇನು ಇದು ಇದು ಹಲಸಿನ ಗಿಡ ಏನು ತಮಾಷೆ ಅಂತ ತಿಳ್ಕೊಂಡಿದ್ದಾರೆ, ನೂರಾರು ವರ್ಷ ಬರ್ತಕ್ಕಂಥ ಮರನ ಇವರು ಹತ್ತಡಿಗೊಂದು ಹಾಕಿ ಅಂತಾರಲ್ಲ ಅಂತ ನಮ್ಮ ಭಾವನೆ.
ಹ್ಞೂ ಹ್ಞೂ ಹೌದು ಸರ್.
ಈ ಹಲಸಿನ ಗಿಡ ಈ ರೀತಿ ಪೌಡ್ರಾಗಿ ಶುಗರ್ಗೆ ಮ ನಮ್ಮ ಆರೋಗ್ಯ ದೃಷ್ಟಿಯಿಂದ ಇದು ಉತ್ತಮವಾಗಿ ಇದು ಪ್ರ ಪ್ರತಿಕ್ರಿಯೆ ಇದ್ರ ಚೆನ್ನಾಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಲಸಿನ ಹಣ್ಣು ತಿನ್ನಬೇಕು ತಿನ್ನಬೇಕು ಇಷ್ಟು ಬಿಟ್ಟರೆ ಇದರಿಂದ ನೀವು ಪೌಡ್ರ್ ಮಾಡಿ ಶುಗರ್ಗಾಗಲಿ ಜನರ ಆರೋಗ್ಯ ದೃಷ್ಟಿಯಿಂದ ಇದು ಉತ್ತಮ ಅಂತ ನಮಗೆ ಗೊತ್ತಿರಲಿಲ್ಲ. ಜೊತೆಗೆ ಈ ರೀತಿ ಪ್ಲಾಂಟ್ ಮಾಡಿ ಹಲಸು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಇಲ್ಲಿ ನೋಡಿದಾಗ ಗೊತ್ತಾಯಿತು. ನಾನು ಈ ಮೊದಲು ಯಾರಿಂದನೇ ಕೇಳ್ಪಟ್ಟೆ, ಆಗ ಅವರು ವಿವರಣೆ ಕೊಟ್ಟರು. ಆಮೇಲೆ ಇವರು ನಮ್ಮ ಬ್ರದರು, ಇವ್ರಿಗೆ ಹೇಳಿದೆ, ಇವರು ಇವರು ಬ ಬಾಂಬೆದ ಇವ್ರನ್ನೂ ಕರ್ಕೊಬಂದರು. ಈಗ ಎಲ್ಲ ನೋಡಿದ್ದೀವಿ. ಹಲಸು ಇಷ್ಟು ಅನುಕೂಲ ಆಗಿ ಇಷ್ಟು ಲಾಭದಾಯಕ ಆಗುತ್ತೆ ಅಂತ ಕೇಳಿದ್ವಿ. ಇನ್ನೂ ನಾವು ಲಾಭ ನಾವು ಕಂಡಿಲ್ಲ. ಲಾಭದಾಯಕ ಅವರ ಹೇಳೋ ಮಾತು ಇಲ್ಲಿರ್ತಕ್ಕಂಥ ನೋಡಿದ್ರೆ ಇದು ತುಂಬ ಲಾಭದಾಯಕವಾಗೂ ಇರುತ್ತೆ, ನಮ್ಮ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಜೊತೆಗೆ ಇದರ ಬೀರ್ತಕ್ಕಂಥ ಎಲೆ ನಮಗೆ ಜಮೀನಿಗೆ
ಇರ್ಬೋದು. ಸಾಕಷ್ಟು ಜನಕ್ಕೆ ಡೌಟ್ ಇರ್ತದೆ, ಇಷ್ಟು ಬೇಗ ಕಾಯಿಗಳು ಬರ್ತದ, ನಮ್ಮ ನಾಟಿ ಗಿಡಗಳಾದರೆ ಎಂಟು ವರ್ಷ, ಒಂಬತ್ತು ವರ್ಷ, ಐದು ವರ್ಷ, ಆರು ವರ್ಷ ಬೇಕು. ಆದರೆ ನಾವು ರೈತರಿಗೆ ಭರವಸೆ ಕೊಡ್ತಿರುವಂಥದ್ದು ಆರೇ ತಿಂಗಳಲ್ಲಿ ಕಾಯಿ ಬರ್ತದೆ ಅಂತ ಹೇಳಿ. ಖಂಡಿತವಾಗ್ಲೂ ಆರು ತಿಂಗಳಲ್ಲಿ ಕಾಯಿ ಬಂದಿದೆ. ಆರು ತಿಂಗಳಲ್ಲಿ ಬಂದಂಥ ಕಾಯಿಗಳು ತಾವಿಲ್ಲಿ ನೋಡ್ತಾ ಇರ್ಬೋದು. ಆರು ತಿಂಗ್ಳಿಗೆ ಬಂದಂಥ ಕಾಯಿನ ಕಿತ್ತಾಕಬೇಕು. ಸೊ ಈ ಗಿಡಕ್ಕೆ ಬಂದು ಸುಮಾರು ಹದಿನಾಲ್ಕರಿಂದ ಹದಿನೈದು ತಿಂಗಳಾಗಿರುವಂಥದ್ದು. ತಾವಿಲ್ಲಿ ನೋಡ್ತಾ ಇರ್ಬೋದು ಕಾಯಿಗಳನ್ನ. ಆಲ್ರೆಡಿ ಕಾಯಿ ಬಂದಿದೆ. ಈ ಕಾಯಿಗಳನ್ನ ತೆಗಿಬೇಕು. ಬಟ್ ಅವರು ಸ್ಯಾಂಪಲ್ ಕಾಯಿಗಳಂತ ಬಿಟ್ಟಿದ್ದಾರೆ ಕೆಲವು ಮರಗಳಲ್ಲಿ ಮಾತ್ರ. ನೋಡ್ತಿರ್ಬೋದು, ಸುಮಾರು ನೀವು ಕಣ್ಣಾಯಿಸಿದಷ್ಟು ಕೂಡ ಗಿಡಗಳೆಷ್ಟು ತುಂಬ ಹೆಲ್ತಿಯಾಗಿ ಬೆಳವಣಿಗೆ ಆಗಿದೆ.
ಇನ್ನೂ ಆ ಕಡೆ ಕಾಯಿಗಳು ಬೇಜಾನಿದೆ.
ಕೋಲಾರ ಜಿಲ್ಲೆನ ಮಾಲೂರು ಹತ್ರ ಇರುವಂಥ ಆಲಗೊಂಡನಹಳ್ಳಿ ಅಂತ ಹೇಳಿ ಇದು.
ಇವರು ಇದರಿಂದ ಎನ್ ಆರ್ ಜಿ ದುಡ್ಡು ತಕೊಂಬಿಟ್ಟದ.
ಎಷ್ಟು ಬೇಕು ನಿಂಗೆ?
ಹಾಂ.
ಹಾಂ, ತೊಗೋಬೋದು ಸರ್, ತೊಗೋಬೋದು, ಸಿಗುತ್ತೆ.
ಹ್ಞೂ ಹಾಂ ಸರಿ ಸರಿ ಸರಿ.
ಸ್ವಲ್ಪ ಸೈಡ್ ಮಾಡಿ ಸರ್, ಅದು ಕಾಯಿಗಳು ಪೂರ್ತಿ ಕಾಣುತ್ತೆ.
ಸ್ವಲ್ಪ ನಾಳೆ ನಾಳಿದ್ದು ಅದು ಇವ್ರು ಬರ್ತಾರೆ.
ಹಾಂ, ಆ ಥರ ನೋಡಿ ರೈತ ಬಂದವರೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸುಮಾರು ಒಂದು ಕಡೆಯಲ್ಲೇ ಎರಡು, ನಾಲ್ಕು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು.
ಒಂದು ಮೂರು ವರ್ಷ ಯಾರೂ ನಂಬಲಿಲ್ಲ. ಇದು ಒಂದು ನೋಡ್ತಾ ನೋಡ್ತಾ ಆಮೇಲೆ ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತಾ ನೋಡ್ತಾ ಜನಗಳ ನಂಬಿಕೆ ಬಂದು ಈಗ ಯಥೇಚ್ಛವಾಗಿ ಆಗ್ತಾಯಿದ್ರು. ಮತ್ತು ಎಲ್ರಿಗೂ ಕೊಡಲ್ಲ ಸರ್. ಈಗ ನೀವು ಚಾಮರಾಜನಗರ ಡಿಸ್ಟ್ರಿಕ್ಟ್ ಮೈಸೂರು ಬಂದು ಸಾವಿರ ಎಕರೆ ಅಷ್ಟೇ. ಒಂದು ಎಕರೆ ಹಾಕ್ಕೊಂಡ್ರೆ ಸಾವಿರ ಜನ, ಎರಡು ಎಕರೆ ಹಾಕ್ಕೊಂಡ್ರೆ ಐನೂರು ಜನ, ಮೂರು ಎಕರೆ ಹಾಕ್ಕೊಂಡ್ರೆ ಒಂದು ಮುನ್ನೂರೈವತ್ತು ನಾನ್ನೂರು ಜನ.
ಈ ರೀತಿ.
ಅಷ್ಟಕ್ಕೆ ಒಂದು ಪ್ರೊಸೆಸ್ ಯೂನಿಟ್. ಈಗೆಲ್ಲ ಕೊಟ್ಕೊಂಡು ಹೋದರೆ ಫ್ಯಾಕ್ಟ್ರಿನೂ ಕಟ್ಟೋಕ್ಕಾಗಲ್ಲ, ಪ್ರೊಡಕ್ಷನ್ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹೌದು.
ಪ್ರತಿ ಸಾವಿರ ಎಕರೆಗೆ ಒಂದೊಂದು ಪ್ರೊಸೆಸ್ ಯೂನಿಟ್. ಹಂಗಾಗಿ ಏಳು ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ಕೊಂಡಿದೆ ಕರ್ನಾಟಕದಲ್ಲಿ. ಆ್ಯಕ್ಚುಲಿ ಐದು ಸಾವಿರ ಎಕರೆ ಕಂಪ್ಲೀಟ್ ಆಗಿದೆ, ಇನ್ನು ರಿಮೈನಿಂಗ್ ಒಂದು ಮೂರು ಸಾವಿರ ಎಕರೆ ಇದೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಮಾಡ್ತಾಯಿದ್ವಿ. ಇನ್ನು ಆಲ್ರೆಡಿ ಕೊಪ್ಪಳದಲ್ಲಿ ಇಪ್ಪತ್ತೆರಡು ಎಕರೆ ಜಮೀನು ತೆಗೆದಿದ್ದೀವಿ ಸರ್. ಇನ್ನು ಎಮ್ ಡಿ ಸರ್ ನಾಳೆ ನಾಳಿದ್ದು ಬರ್ತಾರೆ, ಪ್ರೊಸೆಸ್ ಯೂನಿಟ್ಗೆಲ್ಲ ಸ್ಟ್ರಕ್ಚರ್ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸೊ ಅದು ನಡೀತಾ ಇರುತ್ತೆ. ಈಗ ತಮಿಳ್ನಾಡಲ್ಲಿ ನಮಗೆಲ್ಲ ಇನ್ನೊಂದು ಆರು ತಿಂಗಳಲ್ಲಿ ಬಂದ್ಬಿಡುತ್ತೆ.
ಹ್ಞೂ
ಒಂದು ಐವತ್ತು ಎಕರೆ ತೋಟದಿಂದ ಇನ್ನು ಆರು ತಿಂಗಳಲ್ಲಿ ಈಗ ಪ್ರೂನಿಂಗ್ ಮಾಡೋಕ್ಕೆ ಹೇಳಿದ್ದೀವಿ.
ಹೌದು.
ಪ್ರೂನಿಂಗ್ ಮಾಡಿದ್ರೆ ಶುರುವಾಗ್ಬಿಡುತ್ತೆ ಈ ಥರ, ಆಮೇಲೆ ಬರ್ತಾ ಇರುತ್ತೆ ನಮಗೆ.
ಈಗ ಒಂದು ಸಾರಿ ಕಾಯಿ ಬಿಟ್ಟರೆ ಅದು ನೀವು ಕಟ್ ಮಾಡಲಿಕ್ಕೆ ಎಷ್ಟು ದಿನ ಬೇಕು?
ಹಾಂ ಸರ್. ಸರ್, ಒಂದು ಕಾಯಿ ಹಣ್ಣಾಗೋದಕ್ಕೆ ನೂರು ದಿವಸ ಬೇಕು, ತೊಂಬತ್ತರಿಂದ ನೂರು ದಿವಸ.
ಹಂಡ್ರೆಡ್ ಡೇಸ್. ಓಕೆ.
ನಾವು ಯಾವಾಗ ಕಟ್ ಮಾಡ್ತೀವಿ ಅಂದರೆ ಎಪ್ಪತ್ತರಿಂದ ಎಂಬತ್ತು ದಿವಸ, ಅಂದರೆ ಟೆಂಡರ್ ಕ ಟೆಂಡರ್ ಆ ಟೈಮಲ್ಲಿ ಕಟ್ ಮಾಡ್ತೀವಿ.
ಹ್ಞೂ
ಯಾಕಂದರೆ ಹಣ್ಣು ಆಯಸ್ ಕಡಿಮೆ, ಟೆಂಡರ್ ಆದರೆ ಪೌಡ್ರ್ ಮಾಡ್ತೀವಿ ನಾವು. Ninety five percent powder concentrate ಮಾಡ್ತೀವಾ. ಸೊ ಅದಕ್ಕೆ ಟೆಂಡರೇ ಬೇಕು, ಹಣ್ಣಾಗಲ್ಲ. ಸೊ ಹಂಗಾಗಿ.
ಅದೇ ಅದೇ.